ನಮಗೆ ಗೊತ್ತು, ಈಗಾಗಲೇ ಈ ಕಾರ್ಯಕ್ರಮ ಜಾರಿಗೆ ಬಂದು 2.5 ವರ್ಷಗಳಾಗ್ತಾ ಬಂತು. ಇದರ ಕಲ್ಪನೆ ನಮ್ಮ ನಾಯಕರದ್ದು. ತಮಗೊತ್ತು, ಚುನಾವಣೆಯ ಪೂರ್ವದಲ್ಲಿ ಸಹಜವಾಗಿ ಆಯಾ ರಾಜಕೀಯ ಪಕ್ಷಗಳು ಘೋಷಣೆ ಮಾಡುವಂಥದ್ದು ಸಹಜ. ಆ ರೀತಿಯಲ್ಲಿ ನಮ್ಮ ಪಕ್ಷವು ಕೂಡ, ನಮ್ಮ ಪಕ್ಷದ ವರಿಷ್ಠರು ನಮಗೆ ಅವಕಾಶ ಕೊಡಿ, ಅಧಿಕಾರವನ್ನು ಕೊಡಿ, ಕೊಟ್ಟಾಗ ಇಂಥ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ತಾಲೂಕಾ ಅಧ್ಯಕ್ಷರ ಕಮಿಟಿಗಳನ್ನು ಮಾಡಿ ಅವ್ರಿಗೇನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೋ ಆ ಜವಾಬ್ದಾರಿಯನ್ನು ತಾವು ಭಾಳ ಶ್ರದ್ಧೆಯಿಂದ, ಭಾಳ ಜವಾಬ್ದಾರಿಯುತವಾಗಿ ನಿಭಾಯಿಸ್ತಾ ಇದ್ದೀರಿ ನೀವು. ಇದೇ ರೀತಿ ಇವತ್ತು ನೀವು ನನಗೆ ಮೊನ್ನೆ ಅಧ್ಯಕ್ಷ ಹೇಳಿದರು, ಇಲ್ಲ ನಾನು ಸಿದ್ದಾಪುರದಲ್ಲಿ ಮಾಡ್ತಿದ್ದೀವಿ, ಆಯ್ತಪ್ಪ ಮಾಡಿ ಅಂತಂದೆ. ನಾನು ಕಡೆ ಕೇಳಿದಾಗ ಜಿಲ್ಲಾ ಸಮಿತಿ ಅಂದರು. ಆಯ್ತಪ್ಪ ಬನ್ನಿ, ನಾ ಇದೇ ಎಷ್ಟು ದುಡಿಮೆ ಮಾಡಿದ್ರು ಮನೇಲಿ ಏನೋ ಮಾಡಬೇಕು, ಏನೋ ವಸ್ತು ತಗೊಳ್ಬೇಕು, ಮನೆ ಚೆನ್ನಾಗಿ ಮಾಡ್ಕೋಬೇಕು, ಮನೆ ಮಂದಿಗೆ ಮಕ್ಕಳಿಗೆ ಒಳ್ಳೆ ಉಣ ಮಾಡಿಸೋಣ, ಅಲ್ಲಿ ಶಾಲೆಗೆ ಹೋಗ್ಬೇಕಂದ್ರೆ ಏನೋ ಸ್ವಲ್ಪ ಕೊಡಿಸ್ಬೇಕು ಮಾಡಬೇಕು ಅಂದ್ರೆ ಶಾಲೆಗೆ ಹೋಗುವಾಗ ಸರ್ಕಾರ ಎಲ್ಲ ಉಚಿತವಾಗಿ ಕೊಡಿಸಿದ್ರು ಕೂಡ ಏನೋ ಮಕ್ಕಳಿಗೆ ಕೊಡಿಸ್ಬೇಕು ಅನ್ನೋ ಆಸೆ ಇರುತ್ತೆ ಅಲ್ಲಿ. ಅಲ್ಲಿ ಬೇಕಂದಾಗ ಅವ್ರು ಹೋಗ್ಬೇಕು, ಸಂಘದಲ್ಲಿ ಎಲ್ಲೋ ಸಾಲ ಮಾಡಬೇಕು, ಸಾಲ ಮಾಡಿ ಆ ಕಂತನ್ನು ಕೂಡ ಕಟ್ಟಕ್ಕಾಗಲ್ಲ ಅವರಿಗೆ. ಕಂತು ಕಟ್ಟಕ್ಕಾಗಲ್ಲ, ಪಾಪ ಎಲ್ಲೋ ತಪ್ಪಿಕೊಂಡಿರ್ತಾವು, ಇಲ್ಲ ಏನೋ ಕೂಲಿನಲ್ಲಿ ಮಾಡ್ಬೇಕಾಗತ್ತೆ, ಕಂತನ್ನು ಕಟ್ಟಬೇಕಾಗತ್ತೆ, ಅದು ಸಾಲ ತೀರಲ್ಲ ಅದು. ಇಂಥ ಪರಿಸ್ಥಿತಿನ ಅರಿತಕ್ಕಂಥ ನಮ್ಮ ನಾಯಕರು ಈ ಥರದ ವ್ಯವಸ್ಥೆಯನ್ನು ಮಾಡಿ ಪ್ರತಿ ಕುಟುಂಬಕ್ಕೂ ಪ್ರತಿ ತಿಂಗಳು 2,000 ರೂಪಾಯಿ, ಅದರಲ್ಲೂ ಕೂಡ ಯಾರು ಕೂಡ ಅದನ್ನು ನೋಡುವಂಗೇನೆ ಇಲ್ಲ, ಅಲ್ಲಿ ನೇರವಾಗಿ ಅವ್ರ ಖಾತೆಗೆ ಹೋಗ್ತಕ್ಕಂಥ ಭಾಳ ವ್ಯವಸ್ಥಿತವಾಗಿ ನಮ್ಮ ಸರ್ಕಾರ ಮಾಡ್ಕೊಂಡಿದ್ದಾರೆ. ಅದಕ್ಕೂ ಕೂಡ 2 ವರ್ಷದಲ್ಲಿ ಅದನ್ನು ಕೊಡ್ತಾರೆ, ಅದನ್ನು ಕೂಡ ಹೋಗ್ತಾ ಇದೆ ಈಗ. ಹೀಗೆ ಇವೆಲ್ಲವನ್ನೂ ಕೂಡ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ಚೆನ್ನಾಗಿ ವ್ಯವಸ್ಥೆಯನ್ನು ನಿಭಾಯಿಸಿದ ಮುಖಾಂತರ ಇವತ್ತಿನ ಮುಖ್ಯಮಂತ್ರಿ ಆಗಿ ಹಣಕಾಸಿನ ಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ತಾವೆಲ್ಲ ಅಧಿಕಾರಿಗಳಿದ್ದೀರಿ, ಅನೇಕ ರೀತಿಯ ವ್ಯವಸ್ಥೆ ತಾವು ನೋಡಿದಿರಿ ನೀವು. ಎಷ್ಟೆಲ್ಲ ಅನೇಕ ರೀತಿಯ ಟೀಕೆ ಟಿಪ್ಪಣಿಗಳು ಬಂದರು, ಇಲ್ಲ ಈ ರೀತಿ ಹಣ ಕೊಟ್ಬಿಟ್ರೆ ರಾಜ್ಯ ಹಾಳಾಗತ್ತೆ, ದಿವಾಳಿ ಆಗತ್ತೆ ಅನ್ನೋಂಥದ್ದನ್ನು. ಆದರೆ ಇವತ್ತು ದೇಶ ಮಟ್ಟದಲ್ಲಿ ನಮ್ಮ ಕರ್ನಾಟಕದ GDP ಎಷ್ಟಿದೆ ಇವತ್ತು? ಎಷ್ಟಿದೆ ಇವತ್ತು ನಾವು ಅರಿತು ಬಹಳಷ್ಟು ರಾಜ್ಯದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಹೀಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರಗಳು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಮ್ಮ ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ, ತಾಲೂಕಲ್ಲಿರ್ತಕ್ಕಂಥ ನಮ್ಮೆಲ್ಲ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಅವ್ರ ಜೊತೆ ನಮ್ಮ ಎಲ್ಲ 5 ಇಲಾಖೆಯ ಅಧಿಕಾರಿಗಳು ತಾವೆಲ್ಲರೂ ಕೂಡ ಬಹಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ಆ ಸಮೂಹಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ತಾವು ಮಾಡ್ತಾಯಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ. ನಾನು ನಮ್ಮ CDP ಬಂದರು ಮತ್ತು ಇವರು ಬಂದರು, ಅಲ್ಲಿ ಕೆಲವೊಂದು ಜನರಿಗೆ ತಿಂಗಳ ಸಿಕ್ತು ಅಂತಂದರೆ ಎಷ್ಟು ಆಧಾರವಾಗಿರುತ್ತೆ. ಇನ್ನು ಆ ಜೀವನ ಎಳೆ ವಯಸ್ಸಿಗೆ ವಯಸ್ಸಾಗಿರ್ತಕ್ಕಂಥ ಜೀವಗಳಿಗೆ ಎಷ್ಟು ಮತ್ತೊಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಅದಾಗತ್ತೆ. ಅಂಥ ಕೆಲಸ ತಾವೆಲ್ಲ ಮಾಡಿದಿರಿ. ಅದ್ರ ಜೊತೆಯಲ್ಲಿ ಮತ್ತೆ ನೀವೇನು ಈ ವರ್ಗಕ್ಕೆ ಈ ರೀತಿ ಸರ್ಕಾರದ ಯೋಜನೆ ಮನೆ ಮನೆ ಮುಟ್ಟಿಸೋಂಥದ್ದು ಕೆಲಸ ಏನಿದೆಯಲ್ಲ, ಅದು ಬಾಯಿಂದ ಇದರಿಂದ ಹೇಳಲಿಕ್ಕಾಗಲ್ಲ. ಅಂಥ ಒಂದು ಅರ್ಥಪೂರ್ವಕವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಅಧಿಕಾರಿಗಳು ಅಥವಾ ಅಧ್ಯಕ್ಷರು, ಸದಸ್ಯರು ಅನ್ನುವಂಥ ತಾರತಮ್ಯ ಇಲ್ಲದೇ ಭಾಳ ಅದ್ಭುತವಾಗಿ ಈ ಸೇವೆಯನ್ನು ತಾವು ಮಾಡ್ತಿದ್ದೀರಿ.
ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ರೀತಿಯಲ್ಲಿ ತಾವು ಆ ಸೇವೆಯನ್ನು ಮುಂದುವರಿಸಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡು ಮುಂದಿನ ಕಾರ್ಯಕ್ರಮವನ್ನು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ತಾವೆಲ್ಲರೂ ಕೂಡ ಜಿಲ್ಲೆಯ ಜೀವನ ಮಟ್ಟವನ್ನು ಮಾಡ್ಕೊಳ್ಳುವಂಥದ್ದು. ನಮ್ಮ ಸ್ವಾರ್ಥ ನಾವು ಹೇಳ್ಕೊಳ್ಳೇಬೇಕಲ್ಲ. ನಮ್ಮ ಜಿಲ್ಲೆಗೆ ನಾವು ಸ್ವಲ್ಪ ಹೆಚ್ಚಿಗೆ ಕೊಡಿ ಅಂತ ನೀವು ಹೆಚ್ಚಿಗೆ ಕೊಡಲ್ಲ. ನೀವು ಎಷ್ಟು ಜನ ಇದ್ದರೆ ಏನು ಮಾಡಿದ್ರೆ ಅಷ್ಟು.